ಇದು ಮಾಕಳಿ ಬೇರು ಅಂತೇಳಿ, ಇನ್ನೊಂದು ಹೆಸರು ಇದಕ್ಕೆ ಮಾಗಳಿ ಬೇರು ಅಂತಲೂ ಕರೀತಾರೆ.
ಹ್ಞೂ.
ಆದರೆ ಈಗ ಮಾಕಳಿ ಬೇರು ಅಂತಾನೆ ಇದು ಇದಾಗಿರೋದಂಥದ್ದು.
ತೋರಿಸಿ, ಯಾವುದು, ಎಲ್ಲಿ?
ನೋಡಿ ಇವಾಗ ಇನ್ನೂ ಇದು ಆ್ಯಕ್ಚುಲಿ ಚಿಗುರು ಹೊಡಿತಿದೆ, ಎಲೆಗಳು ಇನ್ನೂ ಬರಬೇಕು.
ಹಾಂ. ಹ್ಞೂ.
ಆದರೆ ಇದನ್ನ ಗುರ್ತಿಡಿಯೋದು ಹೆಂಗೆ ಅಂದರೆ, ನಾವು ಬೇರೆ ಎಲೆಗಳಲ್ಲಿ ಈ ಎಲೆ ಹಿಂದಗಡೆ ಈ ಕೆಂಪದೊಂದು ಇದಿದೆಯಲ್ಲ, ಇದು ಬೇರೆ ಎಲೆಗಳಲ್ಲಿ ಕಾ ಸಾಮಾನ್ಯವಾಗಿ ಈ ಥರದ ಬಳ್ಳಿ ಇದ್ರಲ್ಲಿ ಕಾಣಲ್ಲ.
ಹ್ಞೂ. ಹ್ಞೂ.
ಹಂಗಾಗಿ ನಾವು ಇದನ್ನ ಮಾಕಳಿ ಅಂತ ಗುರ್ತಿಡಿಯೋದಕ್ಕೆ ಇದನ್ನ ಇದನ್ನು ಬಳಸ್ತೀರಿ.
ಹ್ಞೂ.
ಆಮೇಲೆ ಮುಖ್ಯವಾಗಿ ಏನು ಅಂದರೆ, ಇದು ಬೆಟ್ಟಗಳಲ್ಲೇ ಬೆಳೆಯುವಂಥದ್ದು, ಈ ಬಂಡೆ ಸಂದಿಗಳಲ್ಲಿ ಇದೆಲ್ಲ.
ಹ್ಞೂ. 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 ಹ್ಞೂ.
ಮತ್ತು ಇದು ಎಷ್ಟು ಉಪಯೋಗ ಅಂತಂದರೆ, ಬಹುಶಃ ಇದರ ವಿಶೇಷತೆ ತುಂಬ ಮುಖ್ಯ ಅನಿಸುತ್ತೆ.
ಹ್ಞೂ. ಹ್ಞೂ.
ಈ ಬೆಟ್ಟಗಾಡುಗಳು, ಈ ಗುಡ್ಡ ಕುಸಿತ ಈ ಥರದ್ದೆಲ್ಲ ಆಗೋದಕ್ಕೆ ಆಗದಿರೋ ಹಿಂಗೆ ತಡೆಗಟ್ಟೋದ್ರಲ್ಲಿ ಇದು ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಞೂ.
ಹೆಂಗಪ್ಪ ಅಂತಂದರೆ, ಇದ್ರ ಬೇರುಗಳು ಇಲ್ಲೇನು ಮೇಲ್ಗಡೆ ನಾವು ಹಿಂಗೆ ನೋಡ್ತಾ ಇದ್ದೀರಿ, ಇದಕ್ಕಿಂತ ದುಪ್ಪಟ್ಟು ಕೆಳಗಡೆ ತನ್ನ ನಲವತ್ತಡಿಗಳ ಗಂಟನೂ ಬೇರುಗಳನ್ನ ಒಳಗಡೆ ಬಿಡುತ್ತೆ.
ಓ. ಹ್ಞೂ. ಓ.
ಒಂಥರ ನಮ್ಮ ದೇಹದಲ್ಲಿ ಹೆಂಗೆ ನರ್ವ್ಸು ಕೆಲಸ ಹೆಂಗೆ ಮಾಡ್ತಾವೋ ಹಂಗೆ ಇದ್ರ ಬೇರು ಭೂಮಿ ಒಳಗಡೆ ಕೆಲಸ ಮಾಡುತ್ತೆ.
ಹ್ಞೂ. ಹ್ಞೂ.
ಈ ಬಂಡೆಗಳು ಕುಸಿತ ಆಗೋದನ್ನ ತಡೆಗಟ್ಟುವಂಥದ್ದು, ಹಿಡಿದಿಟ್ಕೊಳೋ ಅಂತ ಕೆಲಸ ಮಾಡುತ್ತೆ.
ಓ.
ಜೊತೆಗೆ ಈ ಮೇಲ್ ಬಿದ್ದಂಥ ಮಳೆ ನೀರನ್ನು ಇನ್ನೊಂದನ್ನು ಮತ್ತೊಂದನ್ನ ದೇಹ ಇದು ಒಳಗಡೆ ಇಂಗಿಸೋದರಲ್ಲಿ ಹೆಚ್ಚು ಕೆಲಸ ಮಾಡುತ್ತೆ.
ಹ್ಞೂ. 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 ಹ್ಞೂ.
ಮತ್ತು ಇದು ಇದನ್ನೆಲ್ಲ ಹೊರತುಪಡಿಸಿ ಇನ್ನೊಂದು ಇದನ್ನ ಕಾನೂನಾತ್ಮಕವಾಗಿ ಹೇಳ್ಬೇಕು ಅಂತಂದ್ರೆ, ಇದನ್ನು ಸಹ ಇವಾಗ ಹೆಂಗೆ ಕಾಡು ಪ್ರಾಣಿಗಳು ಬೇಟೆ ಆಡಿದ್ರೆ ಹೆಂಗೆ ಅಫೆನ್ಸು ಅಂತ ಏನು ಕಾನೂನು ಇದೆಯೋ ಆ ಕಾನೂನು ಇದಕ್ಕೂ ಸಹ ಅಪ್ಲೈ ಆಗುತ್ತೆ.
ಹ್ಞೂ.
ಇದ್ರ ಎಲೆ ಕಿತ್ತಿದ್ರು ಅದು ಕಾನೂನು ಬಾಹಿರ ಚಟುವಟಿಕೆ.
ಓ. ಕಾಡಲ್ಲಿ?
ಹೌದು ಹೌದು ಹೌದು.
ಓ ಮೈ ಗಾಡ್.
ಯಾಕೆಂದ್ರೆ ಇದು ಅಷ್ಟೊಂದು ಅಂದ್ರೆ ಅಳಿವಿನಂಚಿನಲ್ಲಿರುವಂಥ ಸಸ್ಯ ಆಗಿರೋದ್ರಿಂದ ಇದನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಇದನ್ನು ಸಹ ಆ ಥರ ಡಿಕ್ಲೇರ್ ಮಾಡಿದ್ದಾರೆ.
ಹ್ಞೂ.
ಅದೆಲ್ಲ ಒಂದ್ ಕಡೆ ಆದ್ರೆ, ಇನ್ನೊಂದು ಇದರ ಮೆಡಿಸಿನಲ್ ವ್ಯಾಲ್ಯೂಸ್ನ ಹೇಳ್ಬೇಕು ಅಂತಂದ್ರೆ, ಆ, ಮುಖ್ಯವಾಗಿ ಇದು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುಂಬಾ ಅದ್ಭುತವಾದಂಥ ಮೆಡಿಷನ್ನು, ರಕ್ತ ಶುದ್ಧಿಗೆ, ಆಮೇಲೆ ಬೇರೆ ಬೇರೆ ಥರದ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡೋದಕ್ಕೆ, ಈ ಥರದಕ್ಕೆಲ್ಲ ತುಂಬ ಅತ್ಯಮೂಲ್ಯವಾದಂತಹ ಒಂದು ಔಷಧಿ ಅಂಶ ಇರುವಂಥ ಒಂದು ಸಸ್ಯ ಇದು.
ಹ್ಞೂ. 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 ಸೂಪ್.
ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಗೆ, ಕೂದಲಿಗೆ ಸಂಬಂಧಪಟ್ಟಂಗೆ, ಈ ಥರದ ಎಲ್ಲದಕ್ಕೂ ಇದು ಮೆಡಿಸಿನಲ್ ಆಗಿ ಬಳಸುತ್ತೆ.
ಹ್ಞೂ.
ಮತ್ತು ಇನ್ನೊಂದೇನಂದ್ರೆ, ಇದು ನೇರವಾಗಂತೂ ಬಳಸೋಕ್ಕಾಗಲ್ಲ.
ಹ್ಞೂ.
ಇದನ್ನು ನಮ್ಮಲ್ಲಿ ಸಾಮಾನ್ಯವಾಗಿ ಬಳಸೋದು ಉಪ್ಪಿನಕಾಯಿಗೆ ಬಳಸ್ತಾರೆ ಬಿಟ್ಟರೆ, ಅದು ಬಿಟ್ಟರೆ ಇದು ತುಂಬ ಘಾಟು, ನೇರವಾಗಿ ಹಂಗೆ ಬಳಸೋಕ್ಕಾಗಲ್ಲ.
ಹೌದು ಹೌದು. ಓ.
ಮತ್ತು ಇದನ್ನು ಹಾರ್ವೆಸ್ಟ್ ಮಾಡೋದನ್ನು ಸಹ ವೈಜ್ಞಾನಿಕವಾಗಿ ಮಾಡ್ದಿರಂಗೆ ಇವತ್ತು ಇದು ಅಳಿವಿನಂಚಿಗೆ ಬಂದಿರೋವಂಥದ್ದು.
ಹ್ಞೂ. ಓ.
ಇದ್ರಿಗೂ ಈ ಕಳ್ಳಬೇಟೆ ಹೆಂಗೆ ನಡೀತಿದಾವೋ ಹಂಗೆ ಇದನ್ನು ಕದ್ದು ಸಾಗಾಣಿಕೆ ಮಾಡುವಂಥದ್ದನ್ನು ದೊಡ್ಡ ದೊಡ್ಡ ಇದನ್ನು ನಡೀತಿದ್ದಾವೆ ಒಳಗಡೆ, ಬೇರನ್ನ ಸಾಗಿಸುವಂಥದ್ದು.
ಅಂದರೆ ಬೇರ್ನಾ? ಅಂದರೆ ಬೇರ್ನ ಹಂಗೆ ಸಾಗಿಸೋದಾದರೆ ಕಾಡು ನಾಶ ಆದಂಗೆ, ಬಟ್ಟೆ ಬೆಟ್ಟಗಳೆಲ್ಲ.
ಹೌದು ಹೌದು. ಇವಾಗ ಇದನ್ನ ಬೇರೆ ಕಡೆ ವೈಲ್ಡಲ್ಲಿ ಎಲ್ಲ ನಾವು ಹೋಗಿ ನೋಡಿದ್ರೆ ಇದನ್ನ ಕಿತ್ತಿರೋ ಜಾಗದಲ್ಲಿ ಎಲ್ಲದರಲ್ಲೂ ಬಂಡೆಗಳನ್ನ ಸರಿಸಿ ಕಿತ್ತಿರೋ ಅಂಥದ್ದೇ ನೋಡ್ಬೋದು.
ಹ್ಞೂ. ಓ.
ಯಾಕೆಂದ್ರೆ ಆ ಬೇರುಗಳು ಹಂಗೆ ಹರಡ್ಕೊಂಡಿರ್ತಾವೆ ಒಳಗಡೆ.
ಹ್ಞೂ.
ಅದನ್ನ ಇವಾಗ ಆಕ್ಚುಲಿ ಫಾರ್ಮಿಂಗು ಮಾಡ್ತಿದ್ದಾರೆ, ಆದ್ರೆ ಅದಿನ್ನೂ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಗಿಲ್ಲ.
ಹ್ಞೂ.
ಆದ್ರೆ ಇವಾಗ ಏನು ಅರಣ್ಯದಲ್ಲಿ ಸಿಕ್ ನ್ಯಾಚುರಲ್ ಆಗಿ ಏನು ಸಿಗುತ್ತೆ ಅದನ್ನ ಹಾರ್ವೆಸ್ಟ್ ಮಾಡಿ ಅದನ್ನ ಅಳಿವಿನಂಚಿಗೆ ತಂದಿರೋ ಅಂಥ ದುಸ್ಥಿತಿ ನಾವು ನೋಡ್ಬೋದು ಇವತ್ತು.
ಹ್ಞೂ. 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 ಅದು ಕಾಯಿ ಅದು?
ಹಾಂ, ಇದು ಕಾಯಿ. ಇದು ನಾವು ಇನ್ನೂ ಇದು ಡ್ರೈ ಆಗುತ್ತೆ. ಡ್ರೈ ಆದರೆ ಬಹುಶಃ ಖರ್ಜೂರ ನೋಡ್ದಂಗೆ ಆಗುತ್ತೆ, ಅಷ್ಟು ಇದಿರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಒಂದು ಕಾಯಿ ಒಳಗಡೆ ಇದ್ರೊಳಗೆ ಮಿನಿಮಮ್ ಅಂದರೂ ಒಂದು ಎಂಬತ್ತರಷ್ಟು ಬೀಜಗಳು ನಾವು ನೋಡ್ಬೋದು.
ಹ್ಞೂ
ಮತ್ತು ಇದ್ರದ್ದು ಬೀಜ ಪ್ರಸರಣೆ ಹೆಂಗಪ್ಪ ಅಂತಂದರೆ, ಎಕ್ಕದ ಗಿಡ ನಾವು ಗಮನಿಸ್ಬೋದು, ಹೆಂಗೆ ಅದು ಕೂದಲು ಮುಖಾಂತರ ಹಾರ್ಕೊಂಡೋಗಿ ಬೀಜ ಪ್ರಸರಣೆ ಆಗುತ್ತೋ ಸೇಮ್ ಮೆಥಡಲ್ಲಿ ಇದು ಸಹ ಬೀಜ ಪ್ರಸರಣೆ ಆಗುತ್ತೆ.
ಓಕೆ ಓಕೆ. ಹ್ಞೂ ಹಾಂ, ಹಾರ್ಕೊಂಡೋಗಿ ಬೀಜ ಅಲ್ಲೂ ಬಿದ್ದು.
ಹಾಂ, ಒಂದರಿಂದ ಬೇರೆ ಕಡೆಗೆ ಬಿದ್ದು ಅಲ್ಲಿ ಬೆಳೆದು ಮತ್ತೆ ಅದನ್ನು ಸಂತಾನ ಇದು ಅಭಿವೃದ್ಧಿ ಮಾಡ್ಕೊಳೋ ಅಂಥದ್ದು ನಡೆಯುತ್ತೆ.
ಹಾಂ, ನಾನು ಮಾಕಳಿ ಬೇರು ಮಾಕಳಿ ಗಿಡಗಳು ಮಾಕಳಿ ಬೆಟ್ಟದಲ್ಲಿ ಮಾತ್ರ ಅಂದ್ಕೊಂಡಿದ್ದೆ, ಬಟ್ ಈ ಬೆಟ್ಟದಲ್ಲಿ ನೋಡಿ ತುಂಬ ಖುಷಿ ಆಯಿತು.
ಇಲ್ಲ, ಇದು ಬೇರೆ ಬೇರೆ ಭಾಗದ ಎಲ್ಲ ಬೆಟ್ಟಗಳಲ್ಲೂ ಇದ್ದಾವೆ. ಕೆಲವು ಬೆಟ್ಟಗಳಲ್ಲಿ ಅಳಿವಿನಂಚಿಗೆ ಬಂದಿದೆ.
ಹ್ಞೂ
ಇವಾಗ ಮಲೆಮಹದೇಶ್ವರ ಈ ಥರದ ಜಾಗಗಳಿಗೆ ಹೋದರೆ, ಮತ್ತು ತುಮಕೂರು ಭಾಗದಲ್ಲಿ ಕೆಲವು ಭಾಗದಲ್ಲೆಲ್ಲ ತುಂಬ ಯಥೇಚ್ಛವಾಗಿ ನೋಡ್ಬೋದು.
ಹ್ಞೂ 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 ಹ್ಞೂ
ಆದರೆ ಕೆಲವು ಕಡೆ ಇದನ್ನು ಅದೇ ತುಂಬ ಅತಿಯಾಗಿ ಹಾರ್ವೆಸ್ಟ್ ಮಾಡಿರೋದ ಕಾರಣಕ್ಕೆ ಕೆಲವು ಕಡೆ ಅಳಿವಿನಂಚಿಗೆ ಬಂದಿದೆ.
ಹ್ಞೂ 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 ಹ್ಞೂ.